ನಮಸ್ಕಾರ ವೀಕ್ಷಕರೇ, F nine TV Kannada ವಾಹಿನಿಗೆ ಸ್ವಾಗತ. ಸ್ತ್ರೀ ಕುಲಕ್ಕೆ ಅವಮಾನ ಮಾಡಿದ ಸಿಟಿ ರವಿಗೆ ಧಿಕ್ಕಾರವಿರಲಿ. ನಿನ್ನೆ ನಡೆದ ವಿಧಾನ ಪರಿಷತ್ತಿನಲ್ಲಿ ಬಿಜೆಪಿ ಮುಖಂಡ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಕುರಿತಾಗಿ ಮಾತನಾಡಿದ ಘಟನೆ ಇಡೀ ಸ್ತ್ರೀ ಕುಲವೇ ತಲೆ ತಗ್ಗಿಸುವಂತಹ ಘಟನೆಯಾಗಿದೆ. ಸಂಸ್ಕಾರವಿಲ್ಲದ ಮನೆತನದಲ್ಲಿ ಹುಟ್ಟಿ ಬೆಳೆದಂತ ಸಿಟಿ ರವಿ ಅವರ ಮನಸ್ಥಿತಿಯನ್ನು ನೋಡಿದ್ರೆ ತನ್ನ ಹೆತ್ತ ತಾಯಿಯ ಶೀಲವನ್ನು ಶಂಕಿಸುವ ಹೀನ ಮನಸ್ಥಿತಿಯವನು ಎಂಬುದು ಅರ್ಥವಾಗುತ್ತದೆ. ಮೂವತ್ತು ವರ್ಷದ ರಾಜಕೀಯ ಅನುಭವ ಇರುವ ಇಂತಹ ವ್ಯಕ್ತಿ ನಿನ್ನೆ ಸದನದಲ್ಲಿ ಬಳಸಿದ ಶಬ್ದ ರಾಜ್ಯದ ಸ್ತ್ರೀ ಸಮುದಾಯಕ್ಕೆ ಮಾಡಿದ ಅಪಮಾನವಾಗಿದೆ. ಇಂತಹ ಹೀನ ಮನಸ್ಥಿತಿಯ ರಾಜಕೀಯ ಮುಖಂಡನ ವಿರುದ್ಧ ರಾಜ್ಯದ ಮಹಿಳೆಯರು ಕಿತ್ತೂರು ರಾಣಿ ಚೆನ್ನಮ್ಮನ ರೀತಿ ಕೆಚ್ಚೆದೆಯಂತೆ ಸಿಡಿದು ನಿಂತರೆ ಈತನ ಅವನತಿಯಾಗುವುದರಲ್ಲಿ ಸಂಶಯವಿಲ್ಲ. ಉತ್ತರ ಕರ್ನಾಟಕದ ಅಭಿವೃದ್ಧಿ ದೃಷ್ಟಿಯಿಂದ ಸರ್ಕಾರ ಅಧಿವೇಶನ ನಡೆಸುತ್ತಿದ್ರೆ ಉತ್ತರ ಕರ್ನಾಟಕದ ಅಭಿವೃದ್ಧಿಯನ್ನ ಬಯಸದ ಸಿಟಿ ರವಿ ದುರುದ್ದೇಶದಿಂದಲೇ ಹೆಬ್ಬಾಳ್ಕರ್ ಅವರ ವಿರುದ್ಧವಾಗಿ ಅಶ್ಲೀಲ ಪದ ಬಳಸುವುದರ ಮೂಲಕ ಬೆಳಗಾವಿ ಅಧಿವೇಶನ ನಡೆಯದಂತೆ ಮಾಡೋದೇ ಈತನ ಉದ್ದೇಶವಾಗಿತ್ತು ಎಂಬುದು ಸ್ಪಷ್ಟವಾಗುತ್ತದೆ. ಬಾಯಿ ಎತ್ತಿದರೆ ಸಂಸ್ಕಾರ, ಸಂಸ್ಕೃತಿ ಮಾತನಾಡುವ ಬಿಜೆಪಿಯವರು ಇಂಥ ನೀಚ ರಾಜಕೀಯ ಮುಖಂಡನ ವಿರುದ್ಧ ಕ್ರಮ ಕೈಗೊಳ್ಳುವುದು ಅವಶ್ಯಕವಾಗಿದೆ. ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಸಿಟಿ ರವಿ ಕಂಡ ಕಂಡಲ್ಲಿ ಮಹಿಳೆಯರು ಕಪ್ಪು ಮಸಿ ಬಳಿದು ಪೊರ್ಕೆ ಸೇವೆ ಮಾಡುತ್ತೇವೆ. ಇಂತಹ ಅಯೋಗ್ಯ ಸಿಟಿ ರವಿ ರಾಜಕಾರಣದಲ್ಲಿ ಇರಲು ನಾಲಾಯಕ್ಕಿದ್ದಾನೆ. ಈತನ ವರ್ತನೆ ಇದೇ ರೀತಿಯಾಗಿ ಮುಂದುವರೆದ್ರೆ ಹಾಗೂ ತಕ್ಷಣವೇ ಸಚಿವೆ ಹೆಬ್ಬಾಳ್ಕರ್ ಹಾಗೂ ರಾಜ್ಯದ ಮಹಿಳೆಯರ ಕ್ಷಮೆ ಯಾಚಿಸದಿದ್ರೆ ಮುಂದಿನ ದಿನಗಳಲ್ಲಿ ಸಿಟಿ ರವಿಗೆ ಬೆಳಗಾವಿಗೆ ಕಾಲಿಡಲು ಬಿಡೋದಿಲ್ಲ. ಕುಮಾರಿ ಶೀತಲ್ ಮಠಪತಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿ. Bureau report, F nine News, Belagavi.